ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಿಮ್ಮ ಮನೆಯಲ್ಲೆಲ್ಲ ಈ ರೀತಿ ಪಿಕೋ ಮಿಷನ್ ಇದ್ದೇ ಇರತ್ತೆ ಅಲ್ವಾ? ಈ ರೀತಿ ಪಿಕೋ ಮಿಷನ್ ನಲ್ಲೇ ನಾವು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಎಂಬ್ರಾಯ್ಡ್ರಿಯನ್ನ ಮಾಡ್ಬೋದು. ಇದು ಯಾವ ರೀತಿ ಏನೇನೆಲ್ಲ ಚೇಂಜಸ್ ನ ಮಾಡ್ಕೊಂಡ್ರೆ ನಾವು ಈ ಪಿಕೋ ಮಿಷನ್ ನಲ್ಲೇನೆ ಎಂಬ್ರಾಯ್ಡ್ರಿ ಮಾಡ್ಬೋದು ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಯೂಸ್ ಆಗೇ ಆಗತ್ತೆ. ಆದ್ರಿಂದ ಲೈಕ್ ಅಂಡ್ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಸೊ ಈ ರೀತಿ ಪಿಕೋ ಮಿಷನ್ ನಲ್ಲಿ ನಾವ್ ಏನ್ ಚೇಂಜಸ್ ಮಾಡ್ಬೇಕು ಅಂದ್ರೆ ನೋಡಿ, ಈಗ ನಾನಿಲ್ಲಿ ಈ ರೀತಿ ಪ್ಲೇಟ್ ನ ಯೂಸ್ ಮಾಡಿದೀನಿ. ನೀವು ಟೈಲರಿಂಗ್ ಮಿಷನ್ ನ ತಗೊಂಡಿದ್ದಾಗ ನಿಮ್ಗೆ ಈ ರೀತಿ ಪ್ಲೇಟ್ಸ್ ಅನ್ನೋದು ಅವರೇ ಕೊಟ್ಟಿರ್ತಾರೆ. ಸೊ ಇದನ್ನ ಅವರು ಯೂಸ್ ಮಾಡಿರ್ತಾರೆ. ನಾವು ಸ್ಟಿಚಿಂಗ್ ಗೆ ಬಳಸ್ಬೇಕಾದ್ರೆ ಈ ಪ್ಲೇಟ್ ನಿಮ್ಗೆ ಕೊಟ್ಟಿರ್ತಾರೆ, ಇದನ್ನ ಯೂಸ್ ಮಾಡ್ತಿರಲ್ಲ. ಈಗ ನಾನಿಲ್ಲಿ ಈ ಸೈಡ್ ಅಲ್ಲಿ ತೋರಿಸ್ತಾ ಇದೀನ, ಈ ಪ್ಲೇಟ್ ನ ನಮ್ಗೆ ಫಿಕ್ಸ್ ಮಾಡಿರ್ತಾರೆ. ನಾವು ಸ್ಟಿಚಿಂಗ್ ಗೆ ಆ ಪ್ಲೇಟ್ ನ ನಾವು ಯೂಸ್ ಮಾಡ್ತೀವಿ. ಈಗ ನಾವು ಎಂಬ್ರಾಯ್ಡ್ರಿಗೆ ಅಂತ ನೋಡಿ ನಮ್ಗೆ ಕೊಟ್ಟಿರ್ತಾರಲ್ಲ, ಆ ನಿಮ್ಗೆ ಏನ್ ಸ್ಪೇರ್ ಪಾರ್ಟ್ಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದ್ರಲ್ಲಿ ನಿಮ್ಗೆ ಈ ರೀತಿಯಾದಂತ ಪ್ಲೇಟ್ ನ ಕೊಟ್ಟಿರ್ತಾರೆ. ಇದನ್ನ ನೀವು ಈಸಿಯಾಗಿ ಚೇಂಜಸ್ ನ ಮಾಡ್ಕೋಬಹುದು ಫ್ರೆಂಡ್ಸ್. ನೀವು ಇಲ್ಲಿ ಏನ್ ಸ್ಕ್ರೂನ ಕೊಟ್ಟಿರ್ತಾರೆ, ಇದನ್ನ ನೀಟಾಗಿ ನೀವು ರಿಮೂವ್ ನ ಮಾಡ್ಕೊಂಡ್ರೆ ನೀವು ಪ್ಲೇಟ್ಸ್ ಅನ್ನ ಚೇಂಜ್ ಮಾಡ್ಕೋಬಹುದು. ಎಂಬ್ರಾಯ್ಡ್ರಿ ಪ್ಲೇಟ್ಸ್ ಬೇಕು ಅಂದಾಗ ಎಂಬ್ರಾಯ್ಡ್ರಿ ಪ್ಲೇಟ್ಸ್ ನ ಹಾಕೋಬಹುದು. ನೀವು ಸ್ಟಿಚ್ ಮಾಡ್ತೀರಾ ಅಂತ ಅಂದಾಗ ಈ ಪ್ಲೇಟ್ ನ ನೀವು ಯೂಸ್ ನ ಮಾಡ್ಬೋದಾಗತ್ತೆ. ಈ ರೀತಿ ನೀವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ನೀವು ಎಂಬ್ರಾಯ್ಡ್ರಿ ಅಥವಾ ಸ್ಟಿಚಿಂಗ್ ನ ನೀವು ಮಾಡ್ಬೋದು. ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಆಕ್ಚುಲಿ ಎಂಬ್ರಾಯ್ಡ್ರಿಗೆ ಅಂತ ಇಲ್ಲಿ ಇಲ್ಲಿ ಒಂದು ನಿಮ್ಗೆ ಟೀತ್ ತರ ಬಂದಿರುತ್ತಲ್ಲ, ಆ ಟೀತ್ ನ ಕೂಡ ನೀವು ರಿಮೂವ್ ಮಾಡ್ಕೋಬೇಕು. ನೀವು ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೀರಾ ಅಂತ ಅಂದಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸ್ಕ್ರೂ, ಇಲ್ಲಿ ಸ್ಕ್ರೂದು ಓಪನಿಂಗು, ಇಲ್ಲಿ ನಿಮ್ಗೆ ಆ ಟೀತ್ ಅನ್ನೋದು ಕುತ್ಕೊಂಡಿರತ್ತೆ ಫ್ರೆಂಡ್ಸ್. ನೀವು ಸ್ಟಿಚ್ ಮಾಡ್ತೀರಾ ಅಂತ ಅಂದಾಗ ನಿಮ್ಗೆ ಗೊತ್ತಾಗತ್ತೆ, ನಿಮ್ಗೆ ಇಲ್ಲಿ ಟೀತ್ ಬಂದಿರತ್ತೆ. ನೀವು ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂತ ಅಂದಾಗ ಈ ಪೀಕೋ ಮಿಷನ್ ನಲ್ಲಿ ನೀವು ಆ ಟೀತ್ ನ ಕೂಡ ರಿಮೂವ್ ಮಾಡ್ಕೋಬೇಕು, ಹಾಗೆ ಪ್ಲೇಟ್ ನ ನೀವು ಚೇಂಜ್ ನ ಮಾಡ್ಕೋಬೇಕಾಗತ್ತೆ. ಹೀಗೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಡಬಲ್ ಸ್ಕ್ರೂದು ಓಪನಿಂಗು. ಈ ಇಲ್ಲಿ ನಾವು ಈ ಟೀತ್ ನ ಯೂಸ್ ಮಾಡೋದ್ರಿಂದ ಇಲ್ಲಿ ನೀಟಾಗಿ ನಿಮ್ಗೆ ಇಲ್ಲಿ ಕುತ್ಕೊಳ್ಳುತ್ತೆ, ಹಾಗೆ ಮೂವಿಂಗ್ ಅನ್ನೋದು ಆಗತ್ತೆ. ಆ ಟೀತ್ ಇಂದ ನಾವು ಬಟ್ಟೆನ ಮೂವ್ ಮಾಡ್ಬೇಕು ಅನ್ನೋ ಹಾಗೆ ಇರಲ್ಲ. ಆ ಟೀತ್ ಇರೋದ್ರಿಂದ ಏನಾಗತ್ತೆ, ಬಟ್ಟೆ ಮೂವ್ ಆಗತ್ತೆ, ನಿಮ್ಗೆ ಸ್ಟಿಚಿಂಗಿಗೆ ಹೆಲ್ಪ್ ಆಗತ್ತೆ ಫ್ರೆಂಡ್ಸ್. ಇದು ನಾನೀಗ ಇಲ್ಲಿ ಎಂಬ್ರಾಯ್ಡ್ರಿಗೆ ಮಾಡ್ಕೊಂಡಿರೋದ್ರಿಂದ ನೋಡಿ ಟೀತ್ ಅಂತ ಹೇಳದ್ನಲ್ಲ, ಟೀತ್ ಇರತ್ತೆ ಅಂತ, ಇದನ್ನ ನಾವು ಟೀತ್ ಅಂತ ಹೇಳ್ತೀವಿ. ಇದು ಇಲ್ಲಿ ಫಿಕ್ಸ್ ಆಗಿರತ್ತೆ ನಿಮ್ಗೆ.
ಈ ಟೀತ್ ಫಿಕ್ಸ್ ಆಗಿರತ್ತೆ. ಹೀಗೆ ನೀವು ಸ್ಟಿಚ್ ಮಾಡ್ತೀರಾ ಅಂತ ಅಂದಾಗ ಈ ಟೀತ್ ನ ನೋಡಿ ಇಲ್ಲಿ ಈ ಸ್ಕ್ರೂ ಇಲ್ಲಿ ಏನಿದೆ ಟು ಸ್ಕ್ರೂಸ್ ಇರತ್ತೆ, ಇದನ್ನ ನೀವು ಫಿಕ್ಸ್ ಮಾಡ್ಕೊಂಡ್ರೆ ನೀವು ಸ್ಟಿಚಿಂಗಿಗೆ ನೀವು ಬಳಸ್ಬೋದಾಗತ್ತೆ. ನೀವು ಈ ಟೀತ್ ನ ತೆಗಿತೀರಾ ಅಂತ ಅಂದ್ರೆ ನೀವು ಟೀತ್ ನ ಮತ್ತೆ ಇಲ್ಲಿ ಏನ್ ಪ್ಲೇಟ್ ಇದೆ ಇದನ್ನ ಚೇಂಜ್ ಮಾಡ್ಕೊಂಡ್ರೆ ನೀವು ಎಂಬ್ರಾಯ್ಡ್ರಿ ಅನ್ನೋದನ್ನ ತುಂಬಾನೇ ಈಸಿಯಾಗಿ ಮಾಡ್ಬೋದು. ಹಾಗೆ ಇಲ್ಲಿ ನೀವು ಸ್ಟಿಚ್ ಮಾಡ್ಬೇಕಾದ್ರೆ ಇಲ್ಲಿ ಅಪ್ ಅಂಡ್ ಡೌನ್ ಆಗ್ತಾ ಇರತ್ತೆ. ಇದನ್ನ ನೀವು ಇಲ್ಲಿ ಪ್ರೆಷರ್ ಫುಟ್ ನ ನಾವು ಯೂಸ್ ಮಾಡ್ತೀವಿ ನಾವು ಸ್ಟಿಚ್ ಮಾಡಿದಾಗ. ಬಟ್ ಎಂಬ್ರಾಯ್ಡ್ರಿ ಅಂತ ಮಾಡಿದಾಗ ಈ ಪ್ರೆಷರ್ ಫುಟ್ ಅನ್ನೋದು ವರ್ಕ್ ಆಗಲ್ಲ ಫ್ರೆಂಡ್ಸ್, ನಮ್ಗೆ ಈ ಪ್ರೆಷರ್ ಫುಟ್ ನೆಸೆಸರಿ ಇರಲ್ಲ. ಸೊ ಇದನ್ನ ಕೂಡ ನೀವು ತೆಗಿಬೋದಾಗತ್ತೆ. ಇಲ್ಲ ನಾನು ಸ್ಟಿಚಿಂಗು ಎಂಬ್ರಾಯ್ಡ್ರಿ ಎರಡೂ ಮಾಡ್ತೀನಿ ಅಂತ ಅಂದಾಗ ಅದನ್ನ ಏನು ರಿಮೂವ್ ಮಾಡಕ್ ಹೋಗ್ಬೇಡಿ, ಜಸ್ಟ್ ಟೀತ್ ನ ಮತ್ತೆ ಪ್ಲೇಟ್ ನ ಮಾತ್ರ ರಿಮೂವ್ ಮಾಡ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ನೀವು ಸ್ಟಿಚಿಂಗ್ ಕೂಡ ಮಾಡ್ಬೋದು, ಹಾಗೆ ಎಂಬ್ರಾಯ್ಡ್ರಿ ಕೂಡ ಮಾಡ್ಬೋದು. ಸ್ವಲ್ಪ ಸ್ಟಿಚಿಂಗ್ ಅಲ್ಲಿ ಪ್ರಾಬ್ಲಮ್ ಆಗತ್ತೆ ನೀವು ಎರಡೂನು ಮಾಡ್ತೀರಾ ಅಂತ ಅಂದಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ನಾನು ಬರೀ ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂದ್ರೆ ನೋಡಿ ನೀಟಾಗಿ ಈ ರೀತಿ ಪ್ಲೇಟ್, ಈ ಪ್ಲೇಟ್ ಅಲ್ಲಿ ನೋಡ್ತಾ ಇದ್ದೀರಲ್ವಾ ಗ್ಯಾಪ್ ಹೇಗ್ ಬರತ್ತೆ ಅಂತ, ಈ ಪ್ಲೇಟ್ ನ ನೀವು ಯೂಸ್ ಮಾಡಿದ್ರೆ ಆರಾಮಾಗಿ ಎಂಬ್ರಾಯ್ಡ್ರಿ ಮಾಡ್ಬೋದು. ಟೀತ್ ನ ಕೂಡ ರಿಮೂವ್ ಮಾಡ್ಬೇಕಾಗತ್ತೆ. ನೀವು ಟೀತ್ ಹಾಕಿ ಈ ಪ್ಲೇಟ್ ನ ಹಾಕಕ್ಕಾಗಲ್ಲ. ಸೊ ಏನಾಗತ್ತೆ ಅಂದ್ರೆ ಮೇಲೆ ಕುತ್ಕೊಳ್ಳುತ್ತೆ. ಸ್ಟಿಚಿಂಗ್ ಆಯ್ತು ಅಂತ ಅಂದಾಗ ಈ ಪ್ಲೇಟ್ ನ ನೀವು ಯೂಸ್ ಮಾಡ್ಬೋದು. ಅವಾಗ ನೀವು ಟೀತ್ ನ ಹಾಕ್ಬಿಟ್ಟು ಈ ಪ್ಲೇಟ್ ನ ಕೂರಿಸಿದಾಗ ನಿಮ್ಗೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ಇವಾಗ. ಈಗ ನೀವು ಸ್ಟಿಚ್ ಮಾಡ್ತೀರಾ ಅಂತ ಅಂದಾಗ ಟೀತ್ ಹಾಕಿ ಈ ಪ್ಲೇಟ್ ನ ಯೂಸ್ ಮಾಡಿದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಮತ್ತೆ ಸ್ಟಿಚಿಂಗ್ ಅನ್ನೋದು ಚೆನ್ನಾಗಿ ಬರತ್ತೆ. ನೀವು ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂತ ಅಂದಾಗ ಈ ಟೀತ್ ನ ರಿಮೂವ್ ಮಾಡಿ ಈ ಪ್ಲೇಟ್ಸ್ ನ ನೀವು ಯೂಸ್ ಮಾಡ್ಬೇಕಾಗತ್ತೆ. ಈ ಪ್ಲೇಟ್ ನ ಯೂಸ್ ಮಾಡ್ಬೇಕು ಅಂದಾಗ ನೀವು ಟೀತ್ ರಿಮೂವ್ ಮಾಡ್ಲಿಲ್ಲ ಅಂದ್ರೆ ಈ ಪ್ಲೇಟ್ ಅನ್ನೋದು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಟೀತ್ ನ ರಿಮೂವ್ ಮಾಡ್ಬೇಕಾಗತ್ತೆ. ಹಾಗೆ ಇದು ನಿಮ್ಗೆ ಸ್ಟಿಚ್ ಮಾಡೋದಕ್ಕೆ ಅಂತ ಕೊಟ್ಟಿರ್ತಾರಲ್ಲ ಆ ಪ್ರೆಷರ್ ಫುಟ್, ಇದನ್ನ ಕೂಡ ನೀವು ರಿಮೂವ್ ಮಾಡ್ಕೋಬೇಕಾಗತ್ತೆ. ಪ್ರೆಷರ್ ಫುಟ್ ಹಾಗೆ ಒಂದ್ ಸ್ಕ್ರೂ ಇರತ್ತಲ್ವಾ, ಇದನ್ನ ಕೂಡ ನೀವು ರಿಮೂವ್ ಮಾಡ್ಕೋಬೇಕಾಗತ್ತೆ. ಮಾಡಿದ್ರೆ ಮಾತ್ರನೇ ನಿಮ್ಗೆ
ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಕ್ಲೀನಾಗಿ ಆಗತ್ತೆ ಫ್ರೆಂಡ್ಸ್. ಸೊ ಇಷ್ಟನ್ನು ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ, ಪ್ರೆಷರ್ ಫೂಟು ಹಾಗೆ ಸ್ಕ್ರೂ, ಹಾಗಾಗಿ ಪ್ಲೇಟು ಮತ್ತು ನೆಕ್ಸ್ಟ್ ಅಂದರೆ ಆ ಟೀತ್ ಏನಿದೆ ಇಷ್ಟನ್ನು ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಮಗೆ ಇಲ್ಲಿ ಪ್ರೆಷರ್ ಫುಡ್ ಏನಿದೆ ಅದು ವರ್ಕ್ ಆಗಲ್ಲ. ಸೊ ಈಗ ನಾವು ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಅಂದಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ, ಝೀರೋ ಇಂದ ಫೈವ್ ತನಕ ನಂಬರ್ಸ್ ಕೊಟ್ಟಿದ್ದಾರೆ. ಇದ್ರ ಮೂವಿಂಗಲ್ಲಿ ನಾವು ಈಗ ನಾವು ಏನಾದರೂ ಎಂಬ್ರಾಯ್ಡ್ರಿ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ನಮಗೆ ಮಿಷನ್ ಹೇಗೆ ರನ್ ಆಗುತ್ತೆ ಅದ್ರ ಜೊತೆಗೆ ನಾವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು ಕೂಡ ರನ್ ಆಗಬೇಕು. ನಮಗೆ ಈಗ ಝೀರೋ ಒನ್ ಟೂ ತ್ರೀ ಈ ರೀತಿಯಾಗಿ ನಾವು ತಗೊಂಡು ಈ ನಂಬರ್ಗೆ ಇಟ್ಕೊಳ್ಳೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿಗೆ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ, ನೀಡಲು ಹೀಗೆ ಜಿಗ್ಜ್ಯಾಕ್ ಆಗಿ ಮೂವ್ ಆಗುತ್ತಲ್ಲ, ಈ ಗ್ಯಾಪ್ ಹೇಗೆ ಜಾಸ್ತಿ ಆಗುತ್ತೆ ಹಾಗೆ ಇಲ್ಲಿ ನೀಡಲ್ ಗ್ಯಾಪ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ನಾವು ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡ್ಬೋದಾಗತ್ತೆ. ನೀವು ಫಸ್ಟ್ ಎಂಬ್ರಾಯ್ಡ್ರಿ ಮಾಡೋದಕ್ಕಿಂತ ಮುಂಚೆ ಮಿಷನ್ನ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ನೀವು ಮೋಟರ್ನ ಯೂಸ್ ಮಾಡ್ತಿದ್ದೀರಾ ಅಂದಾಗ ಮಿಷನ್ನ ಕಂಟ್ರೋಲ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಮದು ಮಂಡಿ ನೀಯಿಂದ ನೋಡಿ ಇಲ್ಲಿ ಕೊಟ್ಟಿರ್ತಾರಲ್ಲ, ನೀವು ಜಿಗ್ಜ್ಯಾಕ್ ಮಾಡಬೇಕಾದ್ರೆ ಜಸ್ಟ್ ಲಾಕ್ನ ಮಾಡಿಬಿಟ್ಟು ನೀವು ಜಿಗ್ಜ್ಯಾಕ್ ಅನ್ನೋದನ್ನ ಮಾಡ್ತೀರಾ. ಸೊ ಈಗ ನೀವು ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಅಂದಾಗ ನೀವು ಮಂಡಿ ಏನಿದೆ ಇಲ್ಲಿ ನೀವು ಪ್ರೆಸ್ನ ಮಾಡ್ತಾ ಬರಬೇಕಾಗತ್ತೆ. ನಿಮಗೆ ಯಾವ ನಂಬರ್ ಅಂದರೆ ಎಷ್ಟು ಡಿಸ್ಟೆನ್ಸ್ದು ನಿಮಗೆ ಥ್ರೆಡ್ ಡಿಸ್ಟೆನ್ಸ್ ಎಷ್ಟು ಬೇಕಾಗತ್ತೆ ಅದನ್ನು ಇಟ್ಕೊಂಡು ನೀವು ಇಲ್ಲಿ ಮೂವ್ನ ಮಾಡಬೇಕಾಗತ್ತೆ. ಆವಾಗ ನಿಮಗೆ ನೀಡಲ್ಲು ಗ್ರಿಪ್ಪು ಹಾಗೆ ಬರುತ್ತೆ. ನೋಡಿ ಇಲ್ಲಿ ನಮಗೆ ನಾಲ್ಕು ಕೆಲಸನ ನಾವು ಮಾಡಬೇಕಾಗತ್ತೆ. ಫಸ್ಟು ಏನು ಅಂತಂದರೆ ಮಿಷನ್ನ ನೀಟಾಗಿ ನೋಡ್ಕೋಬೇಕಾಗ್ತಾ ಇರತ್ತೆ ಕಣ್ಣಿಂದ. ಕೈಯಲ್ಲಿ ನೀವು ಕ್ಲಾತ್ನ ಮೂವ್ ಮಾಡಬೇಕಾಗತ್ತೆ, ಯಾಕಂದರೆ ನಾವು ಟೀತ್ನ ಯೂಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನೀವು ಹ್ಯಾಂಡ್ಸಿಂದ ಮೂವ್ ಮಾಡಬೇಕಾಗತ್ತೆ. ಹಾಗೆ ನೀವು ಕಾಲಲ್ಲಿ ತುಳಿಬೇಕಾಗತ್ತೆ ಮಿಷನ್ ರನ್ ಆಗಬೇಕು ಅಂದರೆ. ಇನ್ನು ಎಂಬ್ರಾಯ್ಡ್ರಿ ಬರಬೇಕು ಅಂತ ಅಂದಾಗ ನೀವು ಇಲ್ಲಿ ನೀ ಏನಿದೆ ನಿಮ್ಮದು ಮಂಡಿಯಿಂದ ಇದನ್ನು ನೀವು ಫಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಝೀರೋ ಒನ್ ಟೂ ತ್ರೀ ಈ ರೀತಿಯಾಗಿ ನೀವು ಚೇಂಜಸ್ನ ಮಾಡಿಕೊಂಡು ನೀವು ಸ್ಟಿಚ್ನ ಹಾಕಿದ್ರೆ ನಿಮಗೆ ಎಂಬ್ರಾಯ್ಡ್ರಿ ಅನ್ನೋದು ನೀಟಾಗಿ ಬರುತ್ತೆ. ಸೊ ಅದು ಎಲ್ಲದು ಬರಬೇಕು ಅಂತ ಅಂದಾಗ ನೀವು ಮೇಯ್ನ್ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದಕ್ಕೂ ಇನ್ನೊಂದಕ್ಕೂ ಒಂದು ಡಿಸ್ಟೆನ್ಸ್ ಅನ್ನೋದು ಫಾರ್ಮ್ ಆಗಿದೆ. ನೀವು ಮಧ್ಯದಲ್ಲಿ ಬೇಕಾದರೂ ನೀವು ಇಟ್ಕೊಂಡು ಸ್ಟಿಚ್ನ ಮಾಡ್ಬೋದಾಗತ್ತೆ. ಸೊ ನೀವು ಇದನ್ನ ಕಂಟ್ರೋಲಿಗೆ ತಗೋಬೇಕಾಗತ್ತೆ. ಮತ್ತು ಮಿಷನ್ ಪೆಡ್ಲು ಕೂಡ ಅಷ್ಟೇ ಅಷ್ಟೇ ಕಂಟ್ರೋಲಾಗಿ ನೀವು ಸ್ಟಿಚ್ನ ಮಾಡಿದಾಗ ನಿಮಗೆ ಕಂಟ್ರೋಲಿಂಗ್ ಅನ್ನೋದು ಬರುತ್ತೆ ಮತ್ತು ಚೆನ್ನಾಗಿ ಪ್ರಾಕ್ಟೀಸ್ ಅನ್ನೋದಾಗತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ನ ಮಾಡಬೇಕಾದ್ರೆ ನೋಡಿ ಇಲ್ಲಿ ಇದು ಇದೆಯಲ್ಲ, ಇದು ಸ್ವಲ್ಪ ಹಾರ್ಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಈ ರೀತಿಯಾಗಿ ನೋಡಿ, ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಟ್ರಯಾಂಗಲಲ್ಲಿ ಮಾಡ್ಕೊಂಡಿದ್ದೀನಿ, ಯಾಕಂತಂದರೆ ಇದು ತುಂಬಾ ಹಾರ್ಡಾಗಿರುತ್ತೆ. ನೀವು ನೀ ಪ್ರೆಸ್ ಮಾಡಬೇಕಾದ್ರೆ ತುಂಬ ಕೆಲವೊಂದು ಸರಿ ಮಿಸ್ ಆದರೆ ಪೇಯ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಸ್ವಲ್ಪ ಕಾಟನ್ನ ಜಾಸ್ತಿ ಹಾಕಿ ಈ ರೀತಿಯಾಗಿ ಒಂದು ಪಿಲ್ಲೋ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈ ರೀತಿಯಾಗಿ ಟ್ಯಾಗ್ನ ಕೂಡ ರೆಡಿ ಮಾಡಿದ್ದೀನಿ. ನೋಡಿ ಈ ರೀತಿಯಾಗಿ ನಾವು ಟೈ ಮಾಡಿಬಿಟ್ರೆ ನಿಮಗೆ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ನಿಮಗೆ ಈಸಿಯಾಗಿ ಕಂಟ್ರೋಲಿಂಗ್ ಸಿಗತ್ತೆ. ಯಾಕಂದರೆ ನೀವು ಸ್ಟಿಚ್ಚನ್ನು ಮಾಡ್ತಾ ಇರ್ತೀರ, ಹಾಗಾಗಿ ಇದನ್ನು ಕೂಡ ಮೂವ್ ಮಾಡಬೇಕು ಅಂತ ಅಂದಾಗ ಕೆಲವೊಂದು ಸರಿ ಮಿಸ್ ಆಗಿ ತಾಕ್ತು ಅಂತ ಅಂದರೆ ತುಂಬಾ ಪೇಯ್ನ್ ಆಗುತ್ತೆ ಫ್ರೆಂಡ್ಸ್. ಒಂದು ಥರ ಜುಮ್ಮ ಅನ್ನೋ ಥರನೇ ಆಗುತ್ತೆ, ಒಂಥರ ಕರೆಂಟ್ ಹೊಡೆದಾಗ ಆಗತ್ತಲ್ಲ ಆ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ನೋಡಿ ನಾನು ಈ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ಇದು ಫುಲ್ ಕಾಟನಲ್ಲಿ ಮಾಡ್ಕೊಂಡಿದ್ದೀನಿ, ಇಲ್ಲ ನೀವು ವೇಸ್ಟ್ ಕ್ಲಾತಲ್ಲಿ ಕೂಡ ಬೇಕಾದರೂ ಮಾಡ್ಕೋಬೋದು.
ಆವಾಗ ನಿಮಗೆ ಅಷ್ಟು ಪೇಯ್ನ್ ಅನ್ನೋದಾಗಲ್ಲ, ತುಂಬಾ ಈಸಿಯಾಗಿರುತ್ತೆ ಮತ್ತು ತುಂಬಾ ಕಂಫರ್ಟಬಲ್ ಆಗಿರುತ್ತೆ ನಿಮಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೂ ಕೂಡ ಅಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಚೇಂಜಸ್ನ ನೀವು ಮಾಡಿದ್ರೆ ನಿಮ್ಮದು ಪೀಕೋ ಮಿಷನ್ನಲ್ಲಿ ಆರಾಮಾಗಿ ತುಂಬಾ ಸುಂದರವಾಗಿ ನೀವು ಎಂಬ್ರಾಯ್ಡ್ರಿಯನ್ನು ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.